ಹಾಯ್, ಹಲೋ, ನಮಸ್ತೆ. ಇವತ್ತು ನಾವು ಒಂದು ವಿಚಾರವನ್ನ ಮಾತಾಡೋಣ. ಅದೇನು ಅಂತಂದ್ರೆ, ಬಹಳ ಮುಖ್ಯವಾಗಿ ಕನ್ನಡದಲ್ಲಿ ನಾವು ಅನೇಕ ಸಮಾಸಗಳನ್ನ ನೋಡಿದ್ದೇವೆ. ಈಗ ತತ್ಪುರುಷ ಸಮಾಸ, ಕರ್ಮಧಾರೆಯ, ದ್ವಿಗು, ಕ್ರಿಯಾ, ಗಮಕ, ಅಂಶಿ, ದ್ವಂದ್ವ, ಬೌರ್ವಿ, ಅರಿ, ಹೀಗೆ ಅನೇಕ ಸಮಾಸ ಸಮಾಸಗಳನ್ನು ನಾವು ನೋಡಿದ್ದೇವೆ. ಆದರೆ ಇನ್ನೊಂದು ಬಹಳ ಮುಖ್ಯವಾದಂತಹ ಒಂದು ಸಮಾಸ ಕೇಸಿರಾಜನ ಶಬ್ದಮಣಿ ದರ್ಪಣದಲ್ಲಿ ಪ್ರಸ್ತಾಪ ಆಗುತ್ತೆ. ಅದು ವೀಪ್ಸಾ ಸಮಾಸ ಅಂತ. ಅಂದ್ರೆ ವೀಪ್ಸಾ ಸಮಾಸ ಎಂಬುದು ಇದೆಯೇ, ಆತ ಏನಾದರೂ ಇದರ ಬಗ್ಗೆ ಹೇಳಿದ್ದಾನೆಯೇ ಅನ್ನುವುದನ್ನು ನಾವು ಚರ್ಚೆ ಮಾಡುವಂತಹ ಸಂದರ್ಭ. ಸೊ ಹಾಗಾದ್ರೆ ಈ ಒಂದು ಸಮಾಸವನ್ನ ನಾವು ಹೇಗೆ ನಾವು ನೋಡ್ಬೋದಾಗಿದೆ ಅನ್ನೋದಕ್ಕಿಂತ ಮೊದಲು ನೀವೆಲ್ಲರೂ ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮತ್ತು ಸಾಕಷ್ಟು ಈ ತರದ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಈ ಕಾಂಪಿಟೇಟಿವ್ ಎಕ್ಸಾಮ್ ಓದುವಂತಹ ವಿದ್ಯಾರ್ಥಿಗಳಿಗೆ ಇದರಿಂದ ಸಾಕಷ್ಟು ಅನುಕೂಲ ಆಗ್ತದೆ ಮತ್ತು ನಮ್ಮ ಜ್ಞಾನವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ತಿಳ್ಕೊಳ್ಳೋದಕ್ಕೂ ಕೂಡ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ವೀಪ್ಸಾ ಸಮಾಸ ಅಂದ್ರೆ ಏನು ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ, ಕೇಸಿರಾಜ ತನ್ನ ಕಾವ್ಯಗಳಲ್ಲಿ ಬಂದಿರುವಂತಹ ಕೆಲವು ಪುನರಾವರ್ತ ಪದಗಳು ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ರಿಪಿಟೇಷನ್ ವರ್ಡ್ಸ್ ಅಂತ ಏನಿದೆ ಇದನ್ನ ವೀಪ್ಸಾ ಸಮಾಸ ಅಂತ ಕರೆದು ಅವ್ರು ಅದು ಬರುವಂತಹ ಸ್ಥಾನ ಸ್ಥಳಗಳನ್ನ ತನ್ನ ಒಂದು ಸೂತ್ರಗಳಲ್ಲಿ ಸಮಾವೇಶಿಸಿ ಅದನ್ನ ಹೇಳಿದ್ದಾನೆ. ಹಾಗಾದ್ರೆ ಕೆ ಸಿ ರಾಜನು ಹೇಳಿರುವಂತಹ ಒಂದು ಸಂ ಒಂದು ಏನೋ ಒಂದು ಸೂತ್ರವನ್ನು ನಾವು ನೋಡೋದಾದ್ರೆ, ದೂರ ಅಭೀಕ್ಷಣ ವೀಪ್ಸೋ ದಾರಾನುಕೃತಿ ಕ್ರಿಯಾ ಸಮ ಅಭಿಹಾರ ಸಮೀಪ ಸಮೀಪೋರುತ್ತರ ಚಪಲಾದಿಗೆ ಸಾರಂಬುದರಿಂ ಪದಕ್ಕೆ ಯುಗಳೋಚ್ಚರಣಂ ಅಂತ ಹೇಳಿ ಆತ ಹೇಳ್ತಾ ಹೋಗ್ತಾನೆ. ಅಂದ್ರೆ ಬಹಳ ಅದ್ಭುತವಾಗಿ ಆತ ಹೇಳುವಂಥದ್ದು ಇದರಲ್ಲಿ ಒಂದು ಆತ ಹೇಳುವಂತಹ ಈ ಒಂದು ಇದರಲ್ಲಿ ಒಂದು ಏಳು ಅಂಶಗಳನ್ನ, ಭಾವಗಳನ್ನ ಸೂಚಿಸಿದ್ದಾನೆ. ಯುಗಳ ಉಚ್ಚಾರಣಂ ಅನ್ನುವಂಥದ್ದನ್ನ ಆತ ಹೇಳುವಂಥದ್ದು ಏನು ಅಂತಂದ್ರೆ, ಈ ದ್ವಿರ್ ಆವೃತ್ತಿ ಅಂತ ಕರಿತೀವಿ. ಯುಗಳ ಅಂದ್ರೆ ದ್ವಿರ್, ಎರಡು ಸಾರಿ ಅನ್ನುವಂಥದ್ದನ್ನ ಹೇಳುವಂಥದ್ದು. ಆ ದ್ವಿರ್ ಆವೃತ್ತಿ ಅಂತ ಏನ್ ಕರಿತೀವಿ, ಆ ದ್ವಿರ್ ಆವೃತ್ತಿಯಾಗಿ ಇದ್ದರೆ ಅದನ್ನ ವೀಪ್ಸ ಸಮಾಸ ಅಂತ ಹೇಳಿ ಆತ ಕರೀತಾ ಹೋಗ್ತಾನೆ. ಅದರಲ್ಲಿ ಏನೇನು ಹಾಗಾದ್ರೆ, ಒಂದು ದೂರ, ಎರಡನೇದು ಅಭೀಷಣ ಅಭೀಕ್ಷಣ, ಮೂರನೇದು ಆತ ಹೇಳುವಂಥದ್ದು ಇಚ್ಛೆ ಅಥವಾ ಅದನ್ನ ವೀಪ್ಸೆ ಅಂತ ಕರಿಬಹುದು ಅಥವಾ ಇಚ್ಛೆ ಅಂತ ಕರೆದ್ಬಿಡೋಣ. ಇನ್ನೊಂದು ದಾರಾನುಕೃತಿ ಅಂದ್ರೆ ಅನುಕರಣ, ಅನುಕರಣೆಯಿಂದ ಬರುವಂತದ್ದಾಗಿರ್ತದೆ ಅನ್ನುವಂಥದ್ದು. ಇನ್ನೊಂದು ಕ್ರಿಯೆ, ಕ್ರಿಯೆಯಿಂದ ಬರುವಂಥದ್ದು. ಅಭಿಹಾರ ಅಂದ್ರೆ ಸಮೀಪ, ಅಭಿಹಾರ ಕ್ರಿಯೆ ಅಭಿಹಾರ ಸಮೀಪ ಅಂತ ಹೇಳಿ ಆತ ಕರೀತಾನೆ. ಸಮೀಪ ಆ ಅಭಿಹಾರ ಅಂದ್ರೆ ಅದು ಮುಖಾಮುಖಿಯಾಗಿ ಬರುವಂತಹ ಹಾಗೆ ಅದನ್ನು ಸೂಚಿಸುವಂಥದ್ದಾಗಿರ್ತದೆ ಅನ್ನುವಂಥದ್ದು. ಇನ್ನೊಂದು ಸಮೀಪ, ಸಮೀಪ ಅನ್ನುವಂಥದ್ದು ಇನ್ನೊಂದು ಅಂಶವನ್ನ ಆತ ಕೊಡ್ತಾನೆ. ಮತ್ತೊಂದು ಚಪಲಾದಿ. ಹೀಗೆ ಸಾರಂ ಬುಧರಿಂ ಬುಧರಿಂ ಪದಕ್ಕೆ ಯುಗಳೋಚ್ಚರಣಮಂ ಅಂತ ಹೇಳಿ ಆತ ಹೇಳುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಅಂದ್ರೆ ದೂರ ಪ್ರತಿಮುಖಾವಲೋಕನ ಅಂತ ಏನ್ ಕರಿತೀವಿ, ದೂರ ಅಭೀಕ್ಷಣ ಅಂದ್ರೆ ಅಲ್ಲಿ ಬಹಳ ಮುಖ್ಯವಾಗಿ ಒಬ್ಬರನ್ನೊಬ್ಬರು ಒಬ್ಬನ್ನೊಬ್ಬರು ನೋಡುವುದು ಅನ್ನುವಂಥದ್ದು. ಹೀಗೆ ಇಚ್ಛೆ, ಅನುಕರಣೆ, ಕ್ರಿಯೆಯನ್ನ ಅಭಿಮುಖ ಮಾಡಿಕೊಳ್ಳುವುದು. ನಾ ಹೇಳಿದ್ದಲ್ಲ, ಕ್ರಿಯಾ ಸಮಾಭಿಹಾರ ಅಂದ್ರೆ ಕ್ರಿಯೆಯನ್ನು ಅಭಿಮುಖ ಮಾಡಿಕೊಳ್ಳುವಂಥದ್ದು, ಸಮೀಪ, ಚಪಲತೆ ಇತ್ಯಾದಿಗಳನ್ನ ಇತ್ಯಾದಿಗಳಲ್ಲಿ ಈ ಪದವನ್ನ ಎರಡೆರಡು ಬಾರಿ ಪದಗಳನ್ನ ಎರಡು ಎರಡು ಬಾರಿ ಸೊ ಉಚ್ಚರಿಸಿದರೆ ಉಚ್ಚರಿಸಿ ಬರುವಂಥದ್ದನ್ನ ಆ ರೀತಿಯಲ್ಲಿ ಬರುವಂಥದ್ದನ್ನ ಅದನ್ನ ವೀಪ್ಸಾ ಸಮಾಸ ಅನ್ನುವುದಾಗಿ ಈತ ಕರೆದಿದ್ದಾನೆ. ಸೊ ವೀಪ್ಸ ಅಂತ ನಾವು ಅದನ್ನ ಹೇಳೋದು. ಹಾಗಾದ್ರೆ ಇವು ಹೇಗೆ ಅನ್ನುವಂಥದ್ದನ್ನು ನಾವು ಒಂದೊಂದು ಉದಾಹರಣೆಗಳನ್ನ ನೋಡ್ತಾ ಹೋಗೋದಾದ್ರೆ, ಮೊದಲನೇದಕ್ಕೆ ದೂರ ಅನ್ನೋದಕ್ಕೆ ಕೇಸಿರಾಜ ಕೊಡುವಂತಹ ಉದಾಹರಣೆ ತೋರ್ಪುದಾ ತೋರ್ಪುದ ಆ ತೋರ್ಪುದಾ ತೋರ್ಪುದ ಅಂತ ಹೇಳಿ ಆತ ಕೊಡ್ತಾನೆ ಉದಾಹರಣೆಯನ್ನ. ಆ ತೋರ್ಪುದ ತೋರ್ಪುದ ಪಾನೊಳು ಧ್ವಜಪಟಂ ಅಂತ ಮುಂದೆ ಬರುತ್ತೆ. ಹಾಗಾಗಿ ತೋರ್ಪುದ ತೋರ್ಪುದ ಅನ್ನುವಂಥದ್ದು ಎರಡು ಸಾರಿ ಅದು ಉಚ್ಚಾರಣೆ ಆಗುವುದರಿಂದಾಗಿ ದೂರ ದೂರವನ್ನ ಹೇಳುತ್ತೆ. ಆ ಕಾರಣಕ್ಕಾಗಿ ಅದು ಹೇಳಲಾಗಿದೆ. ಇನ್ನೊಂದು ಎರಡನೇದಕ್ಕೆ ನೋಡಿ, ಪ್ರತಿಮುಖಾವಲೋಕನ ಅಥವಾ ಅಭೀಕ್ಷಣ ಅಂತ ಏನ್ ಕರಿತೀವಿ ಅದಕ್ಕೆ ಗಿಳಿಯೊಡನೋದಿಯೋದಿ ನುಡಿಗಲ್ತು. ಗಿಳಿಯೊಡನೋದಿಯೋದಿ, ಗಿಳಿಯೊಡ ನೋದಿ ನೋ ನೋದಿಯೋದಿ ಅಂತ ಬರುತ್ತೆ. ಅಂದ್ರೆ ಗಿಳಿಯ ಜೊತೆಗೆ ಓದಿ ಓದಿ ಅನ್ನೋ ಅರ್ಥವನ್ನು ಹಂಗೆ ಕೊಡುವಂಥದ್ದು. ಸೊ ಗಿಳಿಯೊಡ ನೋದಿ ಯೋದಿ ಅನ್ನುವಂಥದ್ದು ಇಲ್ಲಿ ಎರಡು ಕೂಡ ಪ್ರತಿಮುಖವಾಗಿ ಬರುವಂಥದ್ದನ್ನು ನಾವು ನೋಡ್ತೇವೆ. ಇನ್ನು ವೀಪ್ಸೆ ಅಥವಾ ಇಚ್ಛೆ ಅಂತ ಏನು ಕರಿತೀವಿ, ಇದನ್ನ ವೀಪ್ಸ ಅಂತಾನೂ ಕರಿಬಹುದು. ವೀಪ್ಸ ಅಂದ್ರೆ ಇಚ್ಛೆ ಅಂತ ಅರ್ಥ. ಸೊ ಇದಕ್ಕೆ ಆತ ಕೊಡುವಂಥದ್ದು ಊರೂರೊಳು, ಊರೂರೋಳ್ ಅಂತ ಆಮೇಲೆ ಕೇರಿ ಕೇರಿಯೋಳ್, ಕೇರಿ ಕೇರಿಯೋಳ್, ಮನೆ ಮನೆಯೋಳ್. ಸೊ ಈ ರೀತಿಯಾಗಿ ನಾವು ಸಾಮಾನ್ಯವಾಗಿ ದ್ವಿರುಕ್ತಿ ಅನ್ನುವಂಥದ್ದನ್ನ ಹೇಗೆಲ್ಲ ಉಪಯೋಗ ಮಾಡ್ತೀವಿ ಆ ತರದಲ್ಲಿ ಆತ ಕೊಡುವಂಥದ್ದನ್ನು ನೋಡ್ತೀವಿ. ಆಮೇಲೆ ಅನುಕರಣದಲ್ಲಿ ಸಾಮಾನ್ಯವಾಗಿ ಜಲ್ಲ ಜಲ್ಲೆನೆ, ಬೋರ್ ಬೋರನೆ, ನೋಡಿ ಗಲ್ ಗಲ್ಲನೆ ಅದು ಕೂಡ ಆಗುತ್ತೆ. ಜಲ್ ಜಲ್ಲನೆ, ಜಲ್ ಜಲ್ ಜಲ್ಲನೆ, ಆಮೇಲೆ ಬೋರ್ ಬೋರನೆ ಇದು ಕೂಡ ಆಗುತ್ತೆ. ಬೋರ್ ಬೋರನೆ ಅನ್ನುವಂಥದ್ದನ್ನೆಲ್ಲ ಆತ ಅನುಕರಣದಲ್ಲಿ ಹೇಳ್ತಾ ಹೋಗುವಂಥದ್ದನ್ನ ಗಮನಿಸ್ತೀವಿ. ಇನ್ನು ನಾವು ಕ್ರಿಯೆಯಲ್ಲಿ ನೋಡಿ, ನಡೆ ನಡೆ ಎಂದು ನಡೆದರಂತ ನೋಡಿ, ನಡೆ ನಡೆ ಎಂದು ನಡೆದರ್, ನಡೆ ನಡೆ ಎಂದು ನಡೆದರ್. ಹೀಗೆ ಇದನ್ನ ವೀಪ್ಸ ಸಮಾಸ ಅನ್ನುವಂಥದ್ದನ್ನು ಗುರುತಿಸ್ತೀವಿ. ಸಮೀಪ ನೋಡಿ, ಸಮೀಪಕ್ಕೆ ಒಂದು ಉದಾಹರಣೆಯನ್ನು ಕೊಡುವಂಥದ್ದು ಇದೇ ಇದೆ ನೋಡಿ, ಇದೇ ಇದೆ, ಇದೆ ಇದೆ. ಸಾರ್ಕೆ ಸಾರ್ಕೆ, ಸಾರ್ಕೆ ಸಾರ್ಕೆ ನೋಡಿ, ಸಾರ್ಕೆ ಸಾರ್ಕೆ, ಸಾಕು ಸಾಕು, ಇನ್ನು ಈ ತರದ ಒಂದು ಇದನ್ನು ಕೂಡ ಕೊಡುವಂಥದ್ದನ್ನು ನಾವು ನೋಡ್ತೀವಿ. ಆಮೇಲೆ ಚಪಲತೆಗೆ ಚಪಲತೆಗೆ ಒಪ್ಪಿಸು ಒಪ್ಪಿಸು, ಶೀಘ್ರತೆ ಅಂತ ಅರ್ಥ, ಶೀಘ್ರತೆಯಾಗಿ ಒಪ್ಪಿಸು ಒಪ್ಪಿಸು ಅನ್ನುವ ಅರ್ಥವನ್ನ ಕೊಡುತ್ತದೆ. ಒಪ್ಪಿ ಒಪ್ಪಿಸು ಒಪ್ಪಿಸು ಅನ್ನುವ ಅರ್ಥವನ್ನ ಅದು ಕೊಡುತ್ತದೆ. ಸೊ ಈ ತರದ ಪದ ಬಳಕೆಯನ್ನು ಅದು ನೋಡುವ ನೋಡ್ಬೋದು, ಒಪ್ಪಿಸು ಒಪ್ಪಿಸು ಅಂತ. ಸೊ ಈ ತರದಲ್ಲಿ ಇರುವಂಥದ್ದನ್ನ ಆತ ಈ ವೀಪ್ಸಾ ಸಮಾಸ ಅಂತ ಕರೆಯೋದ್ರ ಜೊತೆಯಲ್ಲಿ ಇನ್ನು ಕೆಲವು ಸಂದರ್ಭದಲ್ಲಿ ತ್ರೀ ಪ್ರಯೋಗಗಳನ್ನು ಕೂಡ ಮಾಡುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಒಡ್ಡೊಡ್ ಒಡ್ಡೊಡ್ಡೆ ಎನು ತೊಡ್ಡಿ ಅಂತ ಬರುತ್ತೆ, ಒಡ್ಡೊಡ್ಡೆನು ತೊಡ್ಡಿ ಅಂತ. ಇದು ಮೂರು ಪ್ರಯೋಗಗಳು ಬರುತ್ತೆ ಈ ತರ ನೋಡಿ. ಒಡ್ಡೊಡ್ ಒಡ್ಡೊಡ್ಡು ಒಡ್ಡೊಡ್ಡೆನು ತೊಡ್ಡೆ, ಈ ತರ ಮೂರು ರೀತಿಯಲ್ಲೂ ಕೂಡ ಅದು ಬರುವಂತ ತ್ರಿಪ್ರಯೋಗ ಅಂತ ಕರೀತಾರೆ. ಹೀಗೂ ಕೆಲವೊಂದು ಆ ಆಗಿರುವಂಥದ್ದು ಭಾಷೆಯ ಬಳಕೆಯನ್ನು ನಾವು ಅಲ್ಲಿ ನೋಡಬಹುದಾಗಿದೆ ಅನ್ನುವಂಥದ್ದನ್ನ ಹೇಳ್ತಾ, ಇಲ್ಲಿ ಸಾಕಷ್ಟು ಈ ಏನು ವೀಪ್ಸಾ ಸಮಾಸದಲ್ಲಿ ಈ ಪರೀಕ್ಷೆಯಲ್ಲಿ ಕೆಲವು ಪದಗಳನ್ನ ಕೇಳಿದ್ರು, ತುಂಬಾ ಮುಖ್ಯವಾದಂತಹ ಪದಗಳನ್ನು ಕೇಳಿದ್ರು. ಆ ಅದೇನೇನು ಅಂತಂತ ಹೇಳ್ತಾ ಅದು ನಾನು ಕೊನೆಯದಾಗಿ ಮುಗಿಸ್ತಾ ಇದ್ದೀನಿ. ಒಂದು ಕಪ್ಪ ಕಪ್ಪನೆ ನೋಡಿ, ಕಮ್ಮ ಕಮ್ಮನೆ, ಆಮೇಲೆ ತಳತಳನೆ, ತಳತಳ, ಆಮೇಲೆ ಕಟ್ಟ ಕಡೆ, ನಟ್ಟ ನಡು, ತುತ್ತ ತುದಿ, ಮೊತ್ತ ಮೊದಲು, ಈ ತರದ ಪದಗಳನ್ನು ಕೂಡ ಬಳಸಿರುವಂಥದ್ದನ್ನು ನಾವು ನೋಡ್ತೀವಿ. ಸೊ ಇವೆಲ್ಲವೂ ಕೂಡ ವೀಪ್ಸಾ ಸಮಾಸ ಅನ್ನುವಂಥದ್ದು ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜನ ಉದಾಹರಣೆಯನ್ನಾಗಿ ನೋಡ್ಬೋದಾಗಿದೆ ಅಂತ ಹೇಳ್ತಾ, ಸೊ ಧನ್ಯವಾದಗಳು ಎಲ್ಲರಿಗೂ. ಈ ಒಂದು ಅಧಿವೇಶನವನ್ನ ತಾವೆಲ್ಲರೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ, ಧನ್ಯವಾದ, ಧನ್ಯವಾದ.